ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಸಿನಿಮಾ ನಮ್ಮನ್ನು ರಂಜಿಸಬೇಕಾದ್ರೆ ಅಲ್ಲಿ ಎಲ್ಲ ಅಂಶಗಳು ಇರಬೇಕು. ಕಾಮಿಡಿ ಇರಬೇಕು, ಒಳ್ಳೆ ಸ್ಟೋರಿ ಲೈನ್ ಇರಬೇಕು, ಆ್ಯಕ್ಟರ್ಸ್ಗಳ ಪರ್ಫಾರ್ಮೆನ್ಸ್ ಕೂಡ ಇಲ್ಲಿ ಮುಖ್ಯ ಆಗ್ತದೆ. ಸಾಮಾನ್ಯವಾಗಿ ಒಂದು ಸಿನಿಮಾ ಆ ಸಿನಿಮಾದ ಹೀರೋ ಮೇಲೆ ನಿಂತಿರುತ್ತೆ. ಆ ಸಿನಿಮಾ ಹಿಟ್ಟಾದರೂ ಕೂಡ ಜಾಸ್ತಿ ಕ್ರೆಡಿಟ್ ಸಲ್ಲೋದೇ ಆ ಹೀರೋಗೆ. ಆದರೆ ಒಂದು ಸಿನಿಮಾದಲ್ಲಿ ಹೀರೋ ಹೊರತುಪಡಿಸಿ ಬೇರೆ ಬೇರೆ ಪಾತ್ರಗಳು ಕೂಡ ಜನಗಳ ಮನಸ್ಸನ್ನು ಗೆದ್ದಿರುತ್ತೆ. ಈ ಪಾತ್ರಗಳಿಗೆ ಎಂದೂ ಸಾವಿಲ್ಲ. ನನ್ನ ಹಿಂದಿನ ವಿಡಿಯೋದಲ್ಲಿ ಜನಗಳ ಮನಗೆದ್ದ ಹೀರೋ ಪಾತ್ರಗಳ ಬಗ್ಗೆ ತಿಳಿಸಿದ್ದೆ. ಈ ವಿಡಿಯೋದಲ್ಲಿ ಹೀರೋ ಹೊರತುಪಡಿಸಿ ಬೇರೆ ಬೇರೆ ಯಾವೆಲ್ಲ ಪಾತ್ರಗಳು ನಮ್ಮ ಮನಸ್ಸಲ್ಲಿ ಅಚ್ಚಳಿಯದ ಹಾಗೆ ಉಳಿದಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇನ್ನು ನನ್ನ ಹಿಂದಿನ ವಿಡಿಯೋ ನೀವು ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ನೋಡಿ. ಬನ್ನಿ, ಈಗ ಈ ವಿಡಿಯೋನ ಶುರು ಮಾಡೋಣ. ದುನಿಯಾ ಫ್ರಮ್ ಸತ್ಯಣ್ಣ. ರಂಗಭೂಮಿ ಕಲಾವಿದನಾದ ರಂಗಾಯಣ ರಘುರವರು 1998ರಲ್ಲಿ ಶಿವಣ್ಣನವರ ಭೂಮಿ ತಾಯಿ ಚೊಚ್ಚಲ ಮಗ ಅನ್ನೋ ಚಿತ್ರದಿಂದ ಕನ್ನಡ ಚಿತ್ರರಂಗವನ್ನು ಪ್ರವೇಶಿಸ್ತಾರೆ. ಅಲ್ಲಿಂದ ಸಾಕಷ್ಟು ಸಹ ಕಲಾವಿದನಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಬರ್ತಾರೆ. ಆದರೆ ಈ ಪ್ರತಿಭೆ ಜನಗಳಿಗೆ ಚಿರಪರಿಚಿತ ಆದದ್ದು ಮಾತ್ರ 2007ರಲ್ಲಿ ಬಂದ ದುನಿಯಾ ಚಿತ್ರದ ಸತ್ಯಣ್ಣ ಅನ್ನೋ ಪಾತ್ರದಿಂದ. ಪೌಡ್ರ್ ಹಾಕೊಳ್ಳಿ, ಸ್ನೋ ಹಾಕೊಳ್ಳಿ ಅನ್ನೋ ಡೈಲಾಗ್ನ ಕನ್ನಡಿಗರು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಈ ಒಂದು ಪಾತ್ರ ರಂಗಾಯಣ ರಘುರವರಿಗೆ ದೊಡ್ಡ ಮಟ್ಟದಲ್ಲಿ ಬ್ರೇಕ್ ತಂದುಕೊಟ್ಟಿತ್ತು. ಚಿತ್ರದಲ್ಲಿ ಈ ಪಾತ್ರ ನಮ್ಮನ್ನು ನಗಿಸುತ್ತೆ, ಅಳಿಸುತ್ತೆ, ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ಮೇಲೆ ನಗುತ್ತಾ ಜೀವನದ ಪಯಣವನ್ನು ಸಾಗಬೇಕು ಅನ್ನೋದನ್ನು ತಿಳಿಸುತ್ತೆ. ದುನಿಯಾ ಚಿತ್ರಕ್ಕೆ ಸತ್ಯಣ್ಣ ಅನ್ನೋ ಒಂದು ಪಾತ್ರ ತುಂಬ ವ್ಯಾಲ್ಯೂನ ಆ್ಯಡ್ ಮಾಡಿದೆ. ಕ್ಲೈಮ್ಯಾಕ್ಸ್ನಲ್ಲಿ ಚಿತ್ರದ ನಾಯಕ ತನ್ನ ತಾಯಿಯ ಗೋರಿ ಕಟ್ಟಬೇಕು ಅನ್ನೋ ಕನಸನ್ನು ಸತ್ಯಣ್ಣ ಅನ್ನೋ ಪಾತ್ರ ನೆರವೇರಿಸುತ್ತೆ. ಅದಾದ ನಂತರ ರಂಗಾಯಣ ರಘುರವರು ಸಾಕಷ್ಟು ಪಾತ್ರಗಳಲ್ಲಿ ಅಭಿನಯಿಸಿ ಜನಮನ್ನಣೆ ಗಳಿಸಿದ್ದಾರೆ. ಜಾಕಿ, ಅಣ್ಣಬಾಂಡ್ ಹೀಗೆ. ಆದರೆ ಅವರ ಸಿನಿ ಜರ್ನಿಯಲ್ಲಿ ಸತ್ಯಣ್ಣ ಅನ್ನೋ ಪಾತ್ರ ಒಂದು ಮರೆಯಲಾಗದ ಪಾತ್ರ. Rangitaranga ಫ್ರಮ್ ಕಾಳಿಂಗ ಭಟ್ಟ. Sai Kumar ಅವರು ಕನ್ನಡ, ತೆಲುಗು ಚಿತ್ರರಂಗದ ಪ್ರಸಿದ್ಧ ನಾಯಕ ನಟ. ಇವರ ಗುಡುಗು ಧ್ವನಿಯಿಂದ ಹೆಸರುವಾಸಿಯಾದವರು. ಡೈಲಾಗ್ ಕಿಂಗ್ ಅನ್ನೋ ಬಿರುದನ್ನು ಪಡೆದಿರುವ ಇವರು ತಮ್ಮ ಸಿನಿ ಜರ್ನಿಯಲ್ಲಿ ಸಾಕಷ್ಟು ಚಿತ್ರಗಳಲ್ಲಿ ಅಭಿನಯಿಸಿ ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ. ಉಪೇಂದ್ರರವರ ಕಲ್ಪನಾ ಚಿತ್ರದ ಇವರ ಪಾತ್ರ ಸದ್ದು ಮಾಡಿತ್ತು. ಅದಾದ ನಂತರ ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ ಪಾತ್ರ ಅಂದರೆ ಅದು ರಂಗಿತರಂಗ ಚಿತ್ರದ ಕಾಳಿಂಗ ಭಟ್ಟ ಅನ್ನೋ ಪಾತ್ರ. ಇಡೀ ಸಿನಿಮಾ ಈ ಪಾತ್ರದ ಮೇಲೆ ನಿಂತಿರುತ್ತೆ ಅಂದರೆ ತಪ್ಪಾಗಲ್ಲ. ಸಿನಿಮಾ ನೋಡುವಾಗ ಮೇನ್ ವಿಲ್ಲನ್ ಈ ಪಾತ್ರನ ಅಂತ ಊಹಿಸಲು ಸಾಧ್ಯ ಆಗಲ್ಲ. ಆದರೆ ಕ್ಲೈಮ್ಯಾಕ್ಸ್ನಲ್ಲಿ ಸಸ್ಪೆನ್ಸ್ ರಿವೀಲ್ ಆದಾಗ ಒಂದು ಕ್ಷಣ ಗಾಬರಿ ಆಗೋದಂತೂ ನಿಜ. ಯಪ್ಪ, ಇವರ ಈ ಕೊಲೆಗಳನ್ನು ಮಾಡಿದ್ದು ಅಂತ ಊಹಿಸಲು ಸಾಧ್ಯವಾಗದ ರೀತಿ ಕಾಳಿಂಗ ಭಟ್ಟನ ಪಾತ್ರ ನಮ್ಮ ಮುಂದೆ ಬಂದು ನಿಲ್ಲುತ್ತೆ. ಈ ಒಂದು ಪಾತ್ರ ಸಾಯಿ ಕುಮಾರ್ ಅವರಿಗೆ ದೊಡ್ಡ ಮಟ್ಟದಲ್ಲಿ ಹೆಸರು ತಂದು ಕೊಟ್ಟಿತ್ತು. ಥಿಯೇಟರ್ನಲ್ಲಿ ರಂಗಿತರಂಗ ಕ್ಲೈಮ್ಯಾಕ್ಸ್ ನೋಡುವಾಗ ಸಾಯಿ ಕುಮಾರ್ ಅವರು ಅಬ್ಬರಿಸಿ ಬೊಬ್ಬರಿಸಿದ್ರು. ಈ ಪಾತ್ರವನ್ನು ಸಹ ಜನ ಯಾವತ್ತೂ ಮರೆಯೋಕೆ ಸಾಧ್ಯ ಇಲ್ಲ. ಜೋಗಿ ಫ್ರಮ್ ಯೋಗಿ. ಜೋಗಿ ಚಿತ್ರದಲ್ಲಿನ ಎಲ್ಲ ಪಾತ್ರಗಳು ಕೂಡ ಅಜರಾಮರ. ಚಿತ್ರದಲ್ಲಿ ನಟಿಸಿದ ಎಲ್ಲ ಕಲಾವಿದರಿಗೂ ಕೂಡ ಹೆಸರು ತಂದು ಕೊಟ್ಟಿತ್ತು. ಅದರಲ್ಲಿ ಒಂದು ಪಾತ್ರವನ್ನು ಈ ವಿಡಿಯೋದಲ್ಲಿ ಗುರುತಿಸಿದ್ದೀನಿ. ಅದೇ ಮಾದೇಶನ ಸ್ನೇಹಿತ ಯೋಗೇಶ.
ಮಾದೇಶ ಬೆಂಗಳೂರಿಗೆ ಬರೋದೇ ತನ್ನ ಸ್ನೇಹಿತ ಯೋಗೇಶ ಇದ್ದಾನೆ ಅಂತ. ಹಳ್ಳಿಯಿಂದ ಸಿಟಿಗೆ ಹೋಗಿ ಅಲ್ಲಿ ಅಡ್ಡದಾರಿಯಲ್ಲಿ ಸಂಪಾದನೆ ಮಾಡಿದ್ರೂ ಕೂಡ ಊರಲ್ಲಿ ಒಂದು ಮರ್ಯಾದೆ ಇರುತ್ತೆ ಅನ್ನೋದನ್ನು ಯೋಗಿ ಪಾತ್ರ ನಮಗೆ ತಿಳಿಸುತ್ತೆ. ಕ್ಲೈಮ್ಯಾಕ್ಸ್ನಲ್ಲಿ ತಾಯಿ ಮಗನನ್ನು ಒಂದು ಮಾಡಲು ಈ ಪಾತ್ರ ಪರದಾಡುತ್ತೆ. ಚಾಮರಾಜನಗರ ಲ್ಯಾಂಗ್ವೇಜ್ನಲ್ಲಿ ಯೋಗೇಶ ಮತ್ತು ಮಾದೇಶನ ನಡುವೆ ಬರುವಂಥ ಸಂಭಾಷಣೆಗಳು ತುಂಬ ರಿಯಲಿಸ್ಟಿಕ್ ಆಗಿ ಮೂಡಿ ಬಂದಿದ್ವು. ಮೊದಲಿಗೆ ಯೋಗೇಶನ ಪಾತ್ರವನ್ನು ಬೇರೆ ಕಲಾವಿದನ ಕೈಯಲ್ಲಿ ಮಾಡಿಸಿದ್ರಂತೆ. ಅದು ಯಾಕೋ ಸರಿ ಹೋಗ್ತಾ ಇಲ್ಲ ಅನ್ನೋದು ಕಂಡು ಬಂದಾಗ ಶಿವಣ್ಣ ರಘುರಾಮ್ರವರನ್ನು ಆಯ್ಕೆ ಮಾಡಿದ್ರಂತೆ. ಮೋಸ್ಟ್ಲಿ ಈ ಪಾತ್ರವನ್ನು ರಘುರಾಮ್ ಅಲ್ಲದೆ ಬೇರೆ ಯಾವ ಕಲಾವಿದ ಮಾಡಿದರೂ ಸಹ ಅದು ಸರಿ ಬರ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಜೋಗಿ ಸಿನಿಮಾ ನೋಡಿದ ಮೇಲೆ ಯೋಗಿ ಪಾತ್ರ ಕೂಡ ನಮ್ಮ ಮನಸ್ಸಲ್ಲಿ ಉಳಿಯುತ್ತೆ. ಕಿರಾತಕ ಫ್ರಮ್ ಚಿಕ್ಕಣ್ಣ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹಾಸ್ಯ ಕಲಾವಿದರು ನಮ್ಮನ್ನು ರಂಜಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಾಧು ಕೋಕಿಲರವರನ್ನು ಬಿಟ್ಟರೆ ಅವರ ನಂತರದ ಸ್ಥಾನ ಪಡೆದುಕೊಳ್ಳೋ ಹಾಸ್ಯ ಕಲಾವಿದ ಯಾರು ಅಂತ ನಾವು ನೋಡಿದಾಗ ನಮಗೆ ಸಿಗೋದೇ ಚಿಕ್ಕಣ್ಣ. ಕನ್ನಡ ಚಲನಚಿತ್ರ ವಜ್ರ ಮಹೋತ್ಸವದಲ್ಲಿ ಚಿಕ್ಕಣ್ಣನವರ ಅಭಿನಯ ನೋಡಿ ರಾಕಿಂಗ್ ಸ್ಟಾರ್ ಯಶ್ ರವರು ತಮ್ಮ ಕಿರಾತಕ ಚಿತ್ರದ ಒಂದು ಪಾತ್ರಕ್ಕೆ ಚಿಕ್ಕಣ್ಣನವರನ್ನು ಆಯ್ಕೆ ಮಾಡಿರ್ತಾರೆ. ಕಿರಾತಕ ಇವರ ಮೊದಲ ಸಿನಿಮಾ ಆದರೂ ಕೂಡ ಚಿಕ್ಕಣ್ಣನವರ ಕಾಮಿಡಿ ಟೈಮಿಂಗ್, ಒನ್ ಲೈನರ್ಸ್ಗಳಿಗೆ ಜನ ಥಿಯೇಟರ್ನಲ್ಲಿ ನಕ್ಕು ನಕ್ಕು ಸುಸ್ತಾಗಿ ಚಿಕ್ಕಣ್ಣನ ಪಾತ್ರವನ್ನು ಮೆಚ್ಚಿಕೊಂಡಿದ್ರು. ಅಲ್ಲಿಂದ ರಾಜಾಹುಲಿ, ಅಧ್ಯಕ್ಷ ಅಂತ ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡ ಚಿತ್ರರಂಗದ ಹಾಸ್ಯ ಕಲಾವಿದನಾಗಿ ದೊಡ್ಡ ಹೆಸರು ಮಾಡ್ತಾರೆ. ಆದರೆ ಕಿರಾತಕದಲ್ಲಿನ ಚಿಕ್ಕಣ್ಣನ ಪಾತ್ರವನ್ನು ಜನ ಎಂದೂ ಮರೆಯೋಕೆ ಆಗಲ್ಲ. ಮಂಡ್ಯ ಲೋಕಲ್ ಹುಡುಗನಾಗಿ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಹೊಂದ್ಕೊಳ್ತಾರೆ ಚಿಕ್ಕಣ್ಣನವರು. ಚಿಕ್ಕಣ್ಣನವರ ಸಿನಿ ಜೀವನಕ್ಕೆ ಬುನಾದಿಯಾದ ಕಿರಾತಕದಲ್ಲಿನ ಚಿಕ್ಕಣ್ಣ ಅನ್ನೋ ಪಾತ್ರ ಜನ ಯಾವತ್ತೂ ಮರೆಯೋಕೆ ಸಾಧ್ಯ ಇಲ್ಲ. ಕೆಂಪೇಗೌಡ ಫ್ರಮ್ ಆರುಮುಗಂ. ದಶಕಗಳ ಕಾಲ ಒಂದು ಬ್ರೇಕ್ಗಾಗಿ ಕಾಯ್ತಾ ಇದ್ದ ರವಿಶಂಕರ್ ಅವರಿಗೆ ದೊಡ್ಡ ಮಟ್ಟದಲ್ಲಿ ಬ್ರೇಕ್ ತಂದು ಕೊಟ್ಟ ಪಾತ್ರ ಅಂದರೆ ಅದು ಕೆಂಪೇಗೌಡ ಚಿತ್ರದ ಆರುಮುಗಂ ಪಾತ್ರ. ಕೆಂಪೇಗೌಡ ಚಿತ್ರದ ಎರಡನೇ ಹೀರೋ ಈ ಪಾತ್ರವೇ ಅಂದರೆ ತಪ್ಪಾಗಲ್ಲ. ಆರುಮುಗಂ ಪಾತ್ರದ ಡೈಲಾಗ್ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ವು. ಕಿಚ್ಚ ಸುದೀಪ್ ರವರಿಗೆ ಸರಿಸಮನಾಗಿ ಸ್ಕ್ರೀನ್ ಮೇಲೆ ಅಬ್ಬರಿಸಿದ್ದ ಪಾತ್ರ ಅದು ಆರುಮುಗಂ. ಕೆಂಪೇಗೌಡ ಸಿನಿಮಾ ನೋಡಿದವರೆಲ್ಲ ಆರುಮುಗಂ ಪಾತ್ರವನ್ನು ಮೆಚ್ಕೊಂಡಿದ್ರು. ಇದು ಆರುಮುಗಂ ಕೋಟೆ ಕಣೋ ಅನ್ನೋ ಡೈಲಾಗ್ ಯಾವತ್ತೂ ಮರೆಯೋಕೆ ಸಾಧ್ಯ ಇಲ್ಲ. ರವಿಶಂಕರ್ ಅವರು ತಮ್ಮ ಸಿನಿ ಜರ್ನಿಯಲ್ಲಿ ಹಲವು ಪಾತ್ರಗಳಲ್ಲಿ ಅಭಿನಯಿಸಿ ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ. ಆದರೆ ಕೆಂಪೇಗೌಡದಲ್ಲಿನ ಆರುಮುಗಂ ಅನ್ನೋ ಪಾತ್ರ ಜನಮಾನಸದಲ್ಲಿ ಅಚ್ಚಳಿಯದ ಹಾಗೆ ಉಳಿದಿರುವಂತಹ ಪಾತ್ರ. ಟಗರು ಫ್ರಮ್ ಡಾಲಿ ಚಿಟ್ಟೆ. ಟಗರು ಸೂಪರ್ ಹಿಟ್ ಆಗಿ ಧನಂಜಯರವರ ಸಿನಿ ಪಯಣದ ದಿಕ್ಕನ್ನೇ ಬದಲಾಯಿಸಿತು. ಹಾಗೆ ಕಂಚಿನ ಕಂಠದ ವಸಿಷ್ಠ ಸಿಂಹರವರ ಚಿಟ್ಟೆ ಪಾತ್ರ ವಸಿಷ್ಠರವರಿಗೆ ತುಂಬ ದೊಡ್ಡ ಹೆಸರು ತಂದುಕೊಟ್ಟಿತು. ಡಾಲಿ ಮತ್ತು ಚಿಟ್ಟೆ ಇವೆರಡೂ ಪಾತ್ರಗಳು ಟಗರು ಚಿತ್ರದ ಯಶಸ್ಸಿನ ಪ್ರಮುಖ ಕಾರಣಗಳು ಅಂದರೆ ತಪ್ಪಾಗಲ್ಲ. ಸೂರಿರವರ ರಾನೆಸ್ ಸೀಕ್ವೆನ್ಸಸ್ಗಳಿಗೆ ತುಂಬ ಚೆನ್ನಾಗಿ ನಿಭಾಯಿಸಿದ ಪಾತ್ರಗಳು ಇವು. ಟಗರು ಚಿತ್ರದಲ್ಲಿನ ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಒಂದು ಭಾಗ ಆದರೆ ಡಾಲಿ ಮತ್ತು ಚಿಟ್ಟೆ ಇವೆರಡು ಪಾತ್ರಗಳು ಒಂದು ಭಾಗ ಆಗಿ ನಿಲ್ಲುತ್ತೆ. ಲೋಕಲ್ ರೌಡಿಗಳಾಗಿ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತವೆ ಈ ಪಾತ್ರಗಳು. ಈ ಪಾತ್ರಗಳ ಬಿಹೇವಿಯರ್, ಹಿನ್ನೆಲೆ ಹಾಗೆ ರೈಟಿಂಗ್ ಎಲ್ಲವನ್ನು ಸೂರಿರವರು ತುಂಬ ಚೆನ್ನಾಗಿ ರೆಡಿ ಮಾಡಿ ಸ್ಕ್ರೀನ್ ಮೇಲೆ ತಂದಿದ್ರು. ಡಾಲಿ Dhananjay ಹಾಗೆ ವಸಿಷ್ಠ ಸಿಂಹರವರ ಸಿನಿ ಜರ್ನಿಯಲ್ಲಿ ಡಾಲಿ ಮತ್ತು ಚಿಟ್ಟೆ ಪಾತ್ರ ಯಾವತ್ತೂ ಮರೆಯಲಾಗದ ಪಾತ್ರಗಳು.
ಗೆಳೆಯರ, ಸಿನಿಮಾದಲ್ಲಿ ಒಂದು ಪಾತ್ರ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಬೇಕಾದ್ರೆ ಆ ಪಾತ್ರದ ರೈಟಿಂಗ್, ಆ ಪಾತ್ರದಲ್ಲಿ ಅಭಿನಯಿಸಿದ ಕಲಾವಿದನ ಆ್ಯಕ್ಟಿಂಗ್ ಎಲ್ಲ ಮುಖ್ಯ ಆಗ್ತದೆ. ಇವೆಲ್ಲ ಸರಿ ಬಂದಾಗ ಮಾತ್ರ ಈ ಥರ ಜನಮಾನಸದಲ್ಲಿ ಉಳಿಯುವ ಪಾತ್ರಗಳಾಗಿ ಮಾರ್ಪಡ್ತವೆ ಆ ಪಾತ್ರಗಳು. ಸಿನಿಮಾ ಸೋತರೂ ಕೂಡ ಈ ಪಾತ್ರಗಳಿಗೆ ಸಾವಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಯಾವ ಪಾತ್ರ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.